ಎಲ್ರಿಗೂ ನಮಸ್ಕಾರ. ನಾನು ಇವತ್ತಿನ ವಿಡಿಯೋದಲ್ಲಿ ಸೀರೆಗೆ ಕುಚ್ಚಾಕೋ ತೋರಿಸ್ತಾ ಇದ್ದೀನಿ. ಬೇಬಿ ಕುಚ್ಚು ಒಂದೇ ಕಲರ್ ಕಲರ್ ಬೇರೆ ಮತ್ತು ಒಂದೇ ಕುಚ್ಚಲ್ಲಿ ಎರಡು ಥರ ಕಲರ್ ಬರೋದು ಹಾಕೋದು ತೋರಿಸ್ತಾ ಇದ್ದೀನಿ. ಬನ್ನಿ ಆಗಿದ್ದರೆ ಇದಕ್ಕೆ ಏನೇನು ಐಟಮ್ಸ್ ಬೇಕು ಅಂತ ನೋಡ್ಕೊಳ್ಳೋಣ. ನೋಡಿ, ಕಲರು ಸೀರೆ ಕಲರ್ದು ಥ್ರೆಡ್ಡು, ಸಿಲ್ಕ್ ಥ್ರೆಡ್ಡು ಮತ್ತು ಗಮ್ಮು, ಜೆರ್ರಿ ಥ್ರೆಡ್ಡು ಮತ್ತು ನೀಡಲ್ಲು, ಒಂದು ಸೀಸರ್ ಬೇಕು. ಇಷ್ಟೇ ಐಟಮ್ಸ್ ಇದಕ್ಕೆ. ಇದು ನೀಡಲ್ಲು ನಾನು ಟೆನ್ ನಂಬರ್ ತೊಗೊಂಡಿದ್ದೀನಿ. ಜೀರೋ ಪಾಯಿಂಟ್ ಸೆವೆನ್ ಎಮ್ ಎಮ್ದು ತೊಗೋಬೇಕು ಟುಲಿಪ್ದು ಬ ಕ್ರೋಶ ನೀಡಲ್ಲು. ಇವಾಗ ಯಾವ ಥರ ಹಾಕೋದು ಅಂತ ನೋಡೋಣ. ನೋಡಿ, ಫಸ್ಟ್ ನಾನು ಇದು ಸೀರೆದು ಸೆರಗು ಪಿಂಕ್ ಕಲರ್ ಇದೆ ಅಲ್ವಾ, ಆ ಪಿಂಕ್ ಕಲರ್ಗೆ ನಾನು ಪಿಂಕ್ ಕಲರ್ದೇ ಥ್ರೆಡ್ ತೊಗೋತಾ ಇದ್ದೀನಿ. ಬೇಸ್ ಒಂದು ಲೈನ್ ಹಾಕೊಳ್ಳೋಕ್ಕೆ ಎಂಟು ಕಲ ಎಂಟು ಎಳೆ ತೊಗೋಬೇಕು. ಈ ಪಿಂಕ್ ಕಲರ್ ದಾರಾನ ಎಂಟು ಎಳೆನೇ ಸುತ್ಕೊಂಡಿದ್ದೀನಿ. ಸುತ್ಕೊಂಡು ಲಾಸ್ಟಿಗೆ ಒಂದು ಗಂಟು ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ನೋಡಿ, ನಾನು ಈ ನೀಡಲ್ ಕ್ರೋಶ ನೀಡಲಿಂದ ನಾನು ಫಸ್ಟು ಒಂದು ಲೈನ್ ಬೇಸ್ ಹಾಕ್ಕೊಳ್ತಾ ಇದ್ದೀನಿ. ಇದು ಹಾಗೆ ನಾವು ಡೈರೆಕ್ಟಾಗಿ ಕುಚ್ಚ ಹಾಕ್ಬೋದು. ಕುಚ್ಚು ಹಾಕಿದರೆ ಸೀರೆಯಲ್ಲಿ ಓಲ್ ಜಾಸ್ತಿ ಆಗಿಬಿಡುತ್ತೆ, ದೊಡ್ಡದಾಗುತ್ತೆ ಓಲು. ಅದಕ್ಕೆ ನಾನು ಇವಾಗ ಒಂದು ಲೈನು ಬೇಸ್ ಹಾಕ್ಕೊಂಡು ಅದಕ್ಕೆ ನಾನು ಕುಚ್ಚು ಹಾಕ್ಕೊಳ್ಳೋದು. ಆಮೇಲೆ ಯಾವ ಥರ ನೋಡಿ ತೋರಿಸ್ತಾ ಇದ್ದೀನಿ. ಇವಾಗ ಫಸ್ಟ್ ನಾನು ಇವಾಗ ಒಂದು ಎಂಟೆಳೆ ದಾರ ತೊಗೊಂಡಿದ್ದೀನಿ ಅಲ್ವಾ, ಅದನ್ನು ನೀಟಾಗಿ ಒಂದು ಮೂರರಿಂದ ನಾಲ್ಕು ಗಂಟು ಹಾಕ್ಕೊಂಬಿಡೋಣ. ಗಂಟು ಹಾಕ್ಕೊಂಡು ನೀಟಾಗಿ ಈ ಥರ ಮಾಡಿ ಇಟ್ಕೊಳ್ಳೋಣ. ಇವಾಗ ಸೀರೆನ ನಾವು ಫೋಲ್ಡ್ ಮಾಡಿ ಇಟ್ಕೊಂಡಿರ್ತೀವಲ್ವ, ಸೀರೆ ಅದನ್ನು ನಮಗೆ ಕೆಳಗಡೆದು ಕೆಳಗೆ ಹೋಗಿರಬೇಕು, ಮೇಲೇದು ಬರಬೇಕು. ಯಾಕಂದರೆ ಗಂಟು ಅದು ಕೆಳಗಡೆ ಹೋಗಿರಬೇಕು. ಸೊ ಹಂಗೆ ಆ ಥರ ಬರೋಂಗೆ ನಾವು ಸೀರೆ ಇಟ್ಕೋಬೇಕು. ಈಗ ಸೀರೆ ನೋಡಿ, ಇದು ಕೆಳಗಡೆದಲ್ವ, ಒಳಗಡೆದು ಸೀರೆ, ಅದನ್ನು ನಾವು ಕೆಳಗೆ ಅದು ನಾಟು ಕೆಳಗೆ ಹೋಗೋಂಗೆ ನಾವು ಇಟ್ಕೊಂಡಿರಬೇಕು. ಆ ಥರ ಅಡ್ಜಸ್ಟ್ ಮಾಡಿ ಇಟ್ಕೋಬೇಕು. ಇನ್ನು ಥ್ರೆಡ್ನ ಈ ಥರ ಬೆರಳಿಗೆ ಸುತ್ತಕೊಂಡು ಫಸ್ಟು ನೋಡಿ ಉಲ್ಟಾ ಇರೋದನ್ನು ಕೆಳಗೆ ಇಟ್ಕೋಬೇಕು. ಇನ್ನು ಈ ಥರ ಇಟ್ಕೊಂಡು ಇವಾಗ ನಾವು ಕೈಗೆ ಇದನ್ನು ದಾರ ಸುತ್ಕೋಬೇಕು, ಟೈಟ್ ಆಗಬೇಕಲ್ವ. ಸುತ್ಕೊಂಡು ಫಸ್ಟು ಸೀರೆಗೆ ಒಂದು ಕ್ರೋಶ ನೀಡಲ್ಲಿಂದ ಒಂದು ಓಲ್ ಹಾಕ್ಕೊಂಡು ಆ ದಾರನ ಎಳ್ಕೊಳ್ಳೋಣ ಫಸ್ಟು. ನೋಡಿ, ಈ ದಾರ ಎಳ್ಕೊಂಡು ಆ ಗಂಟು ಸೀರೆದೇನು ಕೆಳಭಾಗ ಇರುತ್ತಲ್ವ, ಅಲ್ಲಿ ನಾಟು ಅದು ಕರೆಕ್ಟಾಗಿ ಕೆಳಗೆ ಕೂರುತ್ತೆ. ಇವಾಗ ಈ ಥರ ನೋಡಿ, ಅದು ಈಸಿಯಾಗಿ ಮೂವ್ ಆಗೋಂಗಿರಬೇಕು. ಅವಾಗ ಇನ್ನೊಂದು ಸರಿ ಲಾಕ್ ಮಾಡ್ಕೊಂಬಿಡೋಣ. ಫಸ್ಟ್ ಸ್ಟಾರ್ಟಿಂಗ್ ಅಲ್ವಾ, ಅದಕ್ಕೆ ಇನ್ನೊಂದು ಸರಿನೂ ಮತ್ತೆ ಸೀರೆ ಒಳಗಡೆ ಕ್ರೋಶ ನೀಡಲ್ ಹಾಕ್ಕೊಂಡು ಮೇಲೆ ದಾರ ತಗೊಂಡು ಮತ್ತೆ ಲಾಕ್ ಮಾಡ್ಕೊಳ್ಳೋದು. ಈ ಥರ ಸ್ಟಾರ್ಟಿಂಗಲ್ಲಿ ಮಾತ್ರ ಈ ಥರ ಎರಡು ಡಬಲ್ ಲಾಕ್ ಮಾಡ್ಕೋಬೇಕು. ಹಂಗಂದರೆ ಸ್ಟಿಫಾಗಿರುತ್ತೆ, ಏನು ಕೀಳೋ ಚಾನ್ಸಸ್ ಇರಲ್ಲ. ಆಮೇಲೆ ನಾರ್ಮಲಾಗಿ ಚೈನ್ ಹಾಕ್ಕೊಳ್ಳೋದು. ನಾಲ್ಕು ನಾಲ್ಕು ಚೈನ್ ಹಾಕ್ಕೊಂಡಿದ್ದೀನಿ ನಾನು. ನಿಮಗೆ ತುಂಬ ದೂರ ಬೇಕು ಕುಚ್ಚು ಅಂದರೆ ಐದು ಚೈನ್ ಹಾಕ್ಕೊಳ್ಳಿ, ಇಲ್ಲ ತುಂಬ ಹತ್ತತ್ರ ಬೇಕು ಅಂದರೆ ಮೂರು ಹಾಕ್ಕೊಂಡ್ರೂ ಸಾಕು, ಮೂರು ಚೈನು. ನಾನಿಲ್ಲಿ ನಾಲ್ಕು ನಾಲ್ಕು ಚೈನ್ ಹಾಕ್ಕೊಂಡು ಮತ್ತೆ ಸೀರೆಗೆ ನಾನು ನೋಡಿ ಅದು ಕರೆಕ್ಟಾಗಿ ಲೆಂತ್ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡ್ಕೊಂಬಿಟ್ಟು ಸೀರೆ ಒಳಗಡೆ ನೀಡ್ಲು ಹಾಕ್ಕೊಂಡು ಮತ್ತು ಅದರೊಳಗಡೆನೆ ನಾವು ದಾರನ ತಗೋಬೇಕು. ಆ ನೀಡ್ಲಿಂದನೇ ದಾರ ತಗೊಂಡು ಮತ್ತೆ ಏನು ಮಾಡಬೇಕು, ಈ ದಾರನ ಲಾಕ್ ಮಾಡ್ಕೊಳ್ಳೋದು. ದಾರ ಲಾಕ್ ಮಾಡ್ಕೊಳ್ಳೋದು. ಲಾಕ್ ಮಾಡಿಕೊಂಡು ಮತ್ತೆ ನಾವು ನಾಲ್ಕು ಚೈನ್ ಹಾಕ್ಕೋಬೇಕು. ಒಂದು, ಎರಡು, ಮೂರು, ನಾಲ್ಕು. ಈ ನಾಲ್ಕು ಚೈನ್ ಹಾಕ್ಕೊಂಡು ಕರೆಕ್ಟ್ ಆ ಥ್ರೆಡ್ ಸೀರೆಗೆ ಎಲ್ಲಿ ನೋಡಿ ಆ ನಾಲ್ಕು ಚೈನ್ದು ಎಲ್ಲಿ ಬರುತ್ತೋ ನೀಟಾಗಿ ಹಾಕ್ಕೋಬೇಕು. ಇಲ್ಲಾಂದರೆ ಟೈಟು ಲೂಸು ಆದರೆ ಅದು ಚೆನ್ನಾಗಿ ಬರಲ್ಲ, ಸೀರೆ ಎಳ್ಕೊಂಡಂಗೆ ಅನಿಸ್ಬಿಡುತ್ತೆ ಟೈಟ್ ಆದರೆ. ಲೂಸ್ ಆದ್ರೂ ಚೆನ್ನಾಗಿ ಬರಲ್ಲ. ಅದಕ್ಕೆ ನೀಟಾಗಿ ನೋಡಿಬಿಟ್ಟು ಕರೆಕ್ಟಾಗಿ ಅದು ನಾವು ನಾಲ್ಕು ಚೈನ್ ಹಾಕ್ಕೊಂಡಿರ್ತೀವಿ ಅಲ್ವಾ, ಆ ನಾಲ್ಕು ಚೈನ್ದು ಕರೆಕ್ಟಾಗಿ ಆ ಸೀರೆ ಪ್ಲೇಸಿಗೆ ಬರೋಂಗೆ ನೋಡಿ ಕರೆಕ್ಟಾಗಿ ಈ ಥರ ನೀಡಲ್ಲಿ ಇಟ್ಕೊಂಡು ನೀಡ್ಲಿಟ್ಕೊಂಡು ಎಕ್ಸಾಕ್ಟಾಗಿ ಅಲ್ಲಿಗೆ ಬರೋಂಗೆ ನಾವು ಮತ್ತೆ ಸೀರೆ ಒಳಗೆ ನೀಡ್ಲು ಹಾಕ್ಕೊಂಡು ಮತ್ತೆ ನಾವು ದಾರನ ತಗೋಬೇಕು. ನೀಡ್ಲು ಹಾಕ್ಬಿಟ್ಟು ನೋಡಿ ಈ ಥರ ದಾರನ ಮೇಲೆ ತಗೊಂಡು ಮತ್ತೆ ದಾರ ಲಾಕ್ ಮಾಡ್ಕೊಳ್ಳೋದು. ಇದು ಥ್ರೆಡ್ ಈ ಥರ ಲಾಕ್ ಮಾಡಿಕೊಂಡು ಮತ್ತೆ ನಾಲ್ಕು ಚೈನ್ ಹಾಕ್ಕೊಳ್ಳೋದು. ನಾಲ್ಕು ಚೈನ್ ಹಾಕ್ಕೊಂಡು ಮತ್ತೆ ನೋಡಿ ಇದು ನೀಟಾಗಿ ಈಸಿಯಾಗಿ ಬರೋಂಗಿರಬೇಕು ದಾರ. ನೋಡಿ ಈ ಥರ ಕರೆಕ್ಟಾಗಿ ನಾಲ್ಕು ಚೈನ್ ಹಾಕ್ಕೊಂಡು ನಾವು ಮತ್ತೆ ಕರೆಕ್ಟಾಗಿ ಸೀರೆನ ಹಿಡ್ದು ಇಟ್ಕೋಬೇಕು. ಮೆಜರ್ಮೆಂಟ್ಗೆ ನೀಟಾಗಿ ಇಟ್ಕೋಬೇಕು. ತುಂಬ ಲೂಸು ಮತ್ತು ಟೈಟು ಎರಡೂ ಹಾಕ್ಕೊಂಡ್ರೂ ಚೆನ್ನಾಗಿರಲ್ಲ ಕುಚ್ಚು ಹಾಕ್ಕೊಳ್ಳೋಕ್ಕೆ. ನೋಡಿ ಇವಾಗ ಮತ್ತೆ ಥ್ರೆಡ್ನ ನಾನು ಮೇಲೆ ತಗೋತಾ ಇದ್ದೀನಿ. ಮತ್ತೆ ಲಾಕ್ ಮಾಡ್ಕೊಳ್ಳೋದು. ಲಾಕ್ ಮಾಡಿಕೊಂಡು ಮತ್ತೆ ನಾಲ್ಕು ಚೈನ್ ಹಾಕ್ಕೊಳ್ಳೋದು. ದಾರಾನ ನೀಟಾಗಿ ನಾವು ಈ ಫಿಂಗರಲ್ಲಿ ಸುತ್ಕೊಂಡಿರ್ತೀವಲ್ವ, ಅದನ್ನು ನಾವು ಟೈಟಾಗಿ ನೀಟಾಗಿ ಸುತ್ಕೊಂಡ್ರೆ ನೀಟಾಗಿ ಬರುತ್ತೆ ಅದು ಚೈನು. ನೋಡಿ ಈ ಥರ ಈಸಿಯಾಗಿ ಮೂವ್ ಆಗಂಗಿರಬೇಕು ಥ್ರೆಡ್ಡು. ಒಂದು, ಎರಡು, ಮೂರು, ನಾಲ್ಕು. ಮತ್ತು ನಾಲ್ಕು ಚೈನ್ ಹಾಕ್ಕೊಳ್ಳೋದು. ಮತ್ತು ಥ್ರೆಡ್ಡು ಸೀರೆ ಒಳಗೆ ನೀಡ್ಲು ಹಾಕ್ಕೊಂಡು ಥ್ರೆಡ್ನ ಮತ್ತೆ ಮೇಲಕ್ಕೆ ತೊಗೊಳ್ಳೋದು, ಮತ್ತು ಲಾಕ್ ಮಾಡ್ಕೊಳ್ಳೋದು. ಲಾಕ್ ಮಾಡಿಕೊಂಡು ಮತ್ತೆ ನಾಲ್ಕು ಚೈನ್ ಹಾಕ್ಕೊಳ್ಳೋದು. ಈ ಥರನೇ ಫುಲ್ಲು ಸೀರೆ ಫುಲ್ಲು ನಾವು ಇದೇ ಥರ ಮಾಡ್ಕೋಬೇಕು. ಈ ಥರ ಮಾಡ್ಕೊಳ್ಳೋದ್ರಿಂದ ಮಾಡ್ಕೊಂಡು ನಾವು ಕುಚ್ಚು ಹಾಕೋದ್ರಿಂದ ಸೀರೆ ಓಲು ಜಾಸ್ತಿ ಆಗಲ್ಲ. ಈಗ ನಾ ಡೈರೆಕ್ಟಾಗೆ ನಾವು ಬೇಬಿ ಕುಚ್ಚನ್ನ ಸೀರೆಗೆ ಹಾಕಿದರೆ ಆ ಸೀರೆ ಓಲ್ ಜಾಸ್ತಿ ಆಗಿಬಿಡುತ್ತೆ. ನಾವು ದಾರ ತಗೋತೀವಲ್ವ ಜಾಸ್ತಿ ದಾರ ಕುಚ್ಚು ಹಾಕ್ಲಿಕ್ಕೆ, ಅದು ಅಷ್ಟು ಓಲು ಸೀರೆಗೆ ಆಗಿಬಿಡುತ್ತಲ್ವ, ಅದಕ್ಕೆ ಓಲ್ ಜಾಸ್ತಿ ಆಗಿಬಿಡುತ್ತೆ ಸೀರೆಯಲ್ಲಿ. ಈ ಥರ ಹಾಕ್ಕೊಳ್ಳೋದ್ರಿಂದ ಸೀರೆ ಓಲು ಆಗಲ್ಲ, ಜಾಸ್ತಿ ಏನು ಹಾಳಾಗಲ್ಲ, ಚೆನ್ನಾಗಿ ಬರುತ್ತೆ. ನೋಡಿ ಈ ಥರ ನೀಟಾಗಿ ಉಲ್ಟಾ ಇದು ಇವಾಗ ಈ ಥರ ಕಾಣಿಸ್ತಾ ಇದೆ ನೋಡಿ. ನೀಟಾಗಿ ಒಂದು ಲೂಸು ಒಂದು ಟೈಟು ಚೈನ್ ಆ ಥರ ಹಾಕ್ಕೋಬಾರ್ದು, ಈಕ್ವಲಾಗೆ ಹಾಕ್ಕೋಬೇಕು. ಟೈಟ್ ಹಾಕ್ಕೊಂಡ್ರೆ ಫುಲ್ ಟೈಟೇ ಹಾಕ್ಕೋಬೇಕು, ಲೂಸ್ ಹಾಕ್ಕೊಂಡ್ರೆ ಲೂಸೇ ಆಗಿರಬೇಕು ಚೈನು. ಒಂದು ಕರೆಕ್ಟ್ ಒಂದು ಮೆಜರ್ಮೆಂಟಲ್ಲಿ ನೋಡಿಕೊಂಡು ನೀಟಾಗಿ ಈ ಥರ ದಾರ ಮೇನ್ ಲಾಕ್ ಮಾಡ್ಕೊಳ್ಳೋದು. ತಗೋ ನೋಡಿ ಸೀರೆ ಒಳಗಡೆ ಕರೆಕ್ಟ್ ಮೆಜರ್ಮೆಂಟ್ ನೋಡ್ಕೊಂಡು ನಾವು ಲಾಕ್ ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ ಬೇಸಿದು. ಆಮೇಲೆ ನೋಡೋಕ್ಕೂ ನೀಟಾಗಿ ಅನಿಸುತ್ತೆ ನೋಡಿ. ಇವಾಗ ನೋಡಿ ಎಂಡಲ್ಲಿ ನಾನು ಮಾಡ್ತಾಯಿದ್ದೀನಿ. ಸೇಮ್ ಅದೇ ಥರನೇ ಫುಲ್ಲು ಸೀರೆ ಫುಲ್ಲು ಹಾಕ್ಕೋಬೇಕು. ಹಾಕ್ಕೊಂಡು ನಾಲ್ಕು ನಾಲ್ಕು ಚೈನ್ ಹಾಕ್ಕೊಳ್ಳೋದೇ ಇದ್ದರೆ ನೀವು ಮೂರು ಮೂರು ಚೈನು ಹಾಕ್ಕೋಬೋದು. ಕುಚ್ಚು ತುಂಬ ಹತ್ತತ್ರ ಬರುತ್ತೆ, ಚೆನ್ನಾಗಿ ಕಾಣಿಸುತ್ತೆ ಅದನ್ನು.
ನಾನಿಲ್ಲಿ ನಾಲ್ಕು ಚೈನ ನಾಲ್ಕು ನಾಲ್ಕು ಚೈನ್ ಹಾಕೋತಾ ಇದ್ದೀನಿ ನೋಡಿ. ಲಾಸ್ಟಲ್ಲಿ ಎಂಡಲ್ಲಿ ಮಾಡೋದು ತೋರಿಸ್ತೀನಿ. ಈಗ ಎಂಡ್ ಆಯ್ತಲ್ವ, ಸೇಮ್ ಅದೇ ಥರ ದಾರ ತೊಗೊಂಡು ಮತ್ತೆ ನಾವು ಲಾಕ್ ಮಾಡಿಕೊಂಡು ಲಾಕ್ ಮಾಡಿಕೊಂಡು ಉದ್ದ ಎಳ್ಕೊಂಬಿಟ್ಟು ಸ್ವಲ್ಪ ದಾರಾನ ಮತ್ತೆ ನಾಟ್ ಹಾಕ್ಕೊಳಕ್ಕೆ ಬೇಕಲ್ವ, ಕಟ್ ಮಾಡಿಬಿಡೋದು. ಕಟ್ ಮಾಡಿಬಿಟ್ಟು ನಾವೇನು ಕೈಗೆ ಸುತ್ಕೊಂಡಿರ್ತೀವಲ್ಲ ಅದನ್ನು ತೆಗೆದ್ಬಿಡೋದು. ತೆಗೆದ್ಬಿಟ್ಟು ಇದನ್ನೇನು ಕಟ್ ಮಾಡ್ಕೊಂಡಿರ್ತೀವಲ್ಲ ಇದನ್ನು ಒಂದು ಎರಡು ಮೂರು ನಾಟ್ ಹಾಕ್ಕೋಬೇಕು. ನಾಟ್ ಹಾಕ್ಕೊಂಡ್ರೆ ಬಿಚ್ಚಲ್ಲ, ನೀಟ್ ಟೈಟಾಗಿರುತ್ತೆ ಅಂತ. ಅದ್ರ ಒಳಗಡೆ ನಾವೇನು ಚೈನ್ ಒಳಗಡೆನೆ ದಾರ ಹಾಕ್ಬಿಟ್ಟು ಒಂದು ಎರಡರಿಂದ ಮೂರು ಗಂಟು ಹಾಕೊಳ್ಳೋಣ. ಈ ಥರ ಮಾಡೋದ್ರಿಂದ ಅದು ದಾರ ಕಟ್ಟಾಗಲ್ಲ, ಬಿಚ್ಚಲ್ಲ, ನಾವು ಹಾಕಿರೋದು ಸ್ಟಿಫಾಗಿರುತ್ತೆ, ನೀಟಾಗಿರುತ್ತೆ. ನೋಡಿ ಈ ಥರನೇ ಅದು ಒಂದು ಅಟ್ಲೀಸ್ಟ್ ಒಂದು ಮೂರು ಗಂಟಾದ್ರೂ ಹಾಕ್ಕೋಬೇಕು ನಾವು. ನೀಡ್ಲು ಸಹಾಯದಿಂದ ಹಾಕ್ಕೋಬೋದು ಗಂಟನ್ನು. ಹಾಕ್ಕೊಂಡು ಲಾಸ್ಟಲ್ಲಿ ಎಂಡಲ್ಲಿ ಕಟ್ ಮಾಡ್ಕೋಬೋದು. ಆಮೇಲೆ ಇನ್ನು ನಾನು ಪಿಂಕ್ ಕಲರ್ ದಾರನ ನೂರೆಳೆ ದಾರ ತೊಗೊಂಡಿದ್ದೀನಿ. ನೂರೆಳೆ ದಾರ ತೊಗೊಂಡ್ರೆ ಅದು ಈ ಥರ ಹಿಂಗೆ ಡಬ್ಬಲ್ ಆದಾಗೆ ಇನ್ನೂರೆಳೆ ಆಗುತ್ತೆ. ಇನ್ನೂರೆಳೆ ಆಗುತ್ತಲ್ವ, ಈ ಥರ ಮಡಿಸ್ಕೊ ಸೊ ಫೋಲ್ಡ್ ಮಾಡಿಕೊಂಡು ಒಂದು ಚಿಕ್ಕದೊಂದು ಎಮ್ಮಿಂಗ್ ನೀಡ್ಲಲ್ಲಿ ನಾನು ಜರಿ ಥ್ರೆಡ್ಡು, ಈ ಸೀರೆಯಲ್ಲಿ ಗೋಲ್ಡ್ ಕಲರ್ ಇದೆ ಅಲ್ವಾ, ಅದಕ್ಕೆ ನಾನು ಗೋಲ್ಡ್ ಜರಿ ಥ್ರೆಡ್ ತೊಗೊಂಡಿದ್ದೀನಿ. ಎರಡೆಳೆ ತೊಗೊಂಡು ಒಂದು ಮೂರು ಸುತ್ತು ಸುತ್ತಬೇಕು. ಆ ಜರಿ ಥ್ರೆಡ್ನ ಸುತ್ತಬಿಟ್ಟು ನಾಟ್ ಹಾಕ್ಕೊಳ್ಳೋದು. ಒಂದು ಎರಡರಿಂದ ಮೂರು ನಾಟ್ ಹಾಕಬೇಕು ಟೈಟಾಗಿ, ಬಿಚ್ಚಲ್ಲಲ್ವ, ಅದಕ್ಕೆ ಒಂದು ಅಟ್ಲೀಸ್ಟ್ ಒಂದು ಮೂರಾದ್ರೂ ಹಾಕಬೇಕು. ಮೂರು ನಾಟ್ ಹಾಕ್ಬಿಟ್ಟು ಅದನ್ನು ಮಧ್ಯದಿಂದ ನೋಡಿ ಈ ಥರ ಜರಿ ಥ್ರೆಡ್ದು ನೀಡಲ್ಲಿ ಹಾಕ್ಬಿಟ್ಟು ಎಳ್ಕೊಳ್ಳೋದು. ಎಳ್ಕೊಂಡು ನಮ್ಗೆ ಕುಚ್ಚು ಯಾವ ಸೈಜ್ ಬೇಕೋ ಆ ಸೈಜಿಗೆ ಕಟ್ ಮಾಡಿದರೆ ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ. ಇದು ನಾನು ಬ್ಯಾಕ್ ಸೈಡ್ ಹಾಕೋದ್ರಿಂದ ಈಗೇನು ನಾನು ಒಂದು ಎರಡು ಎಳೆ ಅದು ಕಾಣಿಸುತ್ತಲ್ವ, ಆ ಗೋಲ್ಡ್ ಕಲರ್ ಥ್ರೆಡ್ಡು ಈ ಕಡೆ ಕಾಣಿಸುತ್ತೆ. ಬಟ್ ನಾವು ಮೇಲ್ಗಡೆ ಸೀರೆಯಲ್ಲಿ ನೋಡಿದರೆ ಅದು ಜರಿ ಥ್ರೆಡ್ ಕಾಣಿಸಲ್ಲ. ಇವಾಗ ನಾನು ಅದು ಒಂದು ಕುಚ್ಚು ಇದು ಒಂದು ಕುಚ್ಚು, ಆ ಕಲರು ಈ ಕಲರ್ ಒಂದೊಂದು ಹಾಕ್ತಾಯಿದ್ದೀನಿ. ಫಸ್ಟಿಗೆ ಪಿಂಕ್ ಹಾಕಿದ್ನಲ್ವ, ಇವಾಗ ಇನ್ನು ಪಿಕಾಕ್ ಬ್ಲೂ ಹಾಕ್ತಾಯಿದ್ದೀನಿ ನೋಡಿ. ಇದಕ್ಕೆ ನಾನು ನಾಲ್ಕು ನಾಲ್ಕು ಚೈನ್ ಹಾಕ್ಕೊಂಡಿದ್ದೀನಲ್ವ, ಫಸ್ಟ್ ನಾಲ್ಕೊಂದು ಚೈನ್ ಇದಕ್ಕೆ ಪಿಂಕ್ ಹಾಕಿದ್ದೀನಿ. ಆಮೇಲೆ ಒಂದು ಗ್ಯಾಪ್ ಬಿಡಬೇಕು. ಗ್ಯಾಪ್ ಬಿಟ್ಟು ನೆಕ್ಸ್ಟ್ ಇನ್ನೊಂದು ನಾಲ್ಕರದು ಚೈನ್ದು ಇರುತ್ತಲ್ವ, ಅದಕ್ಕೆ ನಾನು ಪಿಕಾಕ್ ಬ್ಲೂದು ಹಾಕ್ತಾ ಇರೋದು. ಸೇಮ್ ಅದೇ ಥರನೇ ಎಮ್ಮಿಂಗ್ ಸೂಜಿಗೆ ನಾವು ಇದನ್ನು ಜರಿ ಥ್ರೆಡ್ನ ಹಾಕ್ಕೊಂಬಿಟ್ರೆ ನಾವು ಬೇಗ ಬೇಗನೆ ಕಟ್ಕೊಂಡು ಹೋಗ್ಬೋದು ಕುಚ್ಚನ್ನ, ಬೇಗ ಫಾಸ್ಟಾಗಿ ಆಗುತ್ತೆ ಇದು, ತುಂಬ ಟೈಮೇನು ಹಿಡಿಯಲ್ಲ ನೋಡಿ. ಈ ಥರನೇ ನಾನು ಇದನ್ನು ಅಷ್ಟೇ, ಈ ಪಿಕಾಕ್ ಬ್ಲೂ ಥ್ರೆಡ್ಡನ್ನು ಹಂಡ್ರೆಡ್ ಇದನ್ನು ತೊಗೊಂಡಿದ್ದೀನಿ, ಇದನ್ನು ಅಷ್ಟೇ ಪಿಂಕನ್ನು ಅಷ್ಟೇ ತೊಗೊಂಡಿರೋದು. ಅದನ್ನು ನಾವು ಡಬಲ್ ಫೋಲ್ಡ್ ಮಾಡಿದರೆ ಟೂ ಹಂಡ್ರೆಡ್ ಲೈನ್ಸ್ ಬರುತ್ತಲ್ವ, ಕುಚ್ಚು ಒತ್ತುಕಟ್ಟಾಗಿ ದಪ್ಪ ಮತ್ತು ಚೆನ್ನಾಗಿ ಕಾಣಿಸುತ್ತೆ, ಸ್ಟಿಫಾಗಿರುತ್ತೆ. ತುಂಬ ಕಡಿಮೆ ದಾರ ತೊಗೊಂಡ್ರೂ ಕುಚ್ಚು ಅಷ್ಟೊಂದು ಲುಕ್ ಕಾಣಿಸಲ್ಲ, ಲುಕ್ ಇರಲ್ಲ. ಅದಕ್ಕೆ ನಾನು ಕರೆಕ್ಟ್ ಇಲ್ಲಿ ಹಂಡ್ರೆಡ್ ತೊಗೊಂಡ್ರೆ ಕರೆಕ್ಟಾಗಿ ಆಗುತ್ತೆ, ತುಂಬ ದಪ್ಪನೂ ಇಲ್ಲ ತುಂಬ ತೆಳ್ಳನೂ ಆಗಲ್ಲ, ಕರೆಕ್ಟಾಗಿ ಬರುತ್ತೆ ನೋಡಿ. ಅದು ಹಂಡ್ರೆಡ್ ಇದು ಹಂಡ್ರೆಡ್ ತೊಗೊಂಡು ಒಂದು ಅದೇ ನಾನು ಪ್ಲೇವುಡ್ ತೋರಿಸಿದ್ನಲ್ವ, ಅದಕ್ಕೆ ನೀಟಾಗಿ ಸುತ್ತಬಿಟ್ಟು ಅದಕ್ಕೆ ಗಮ್ ಹಾಕಿ ಇಟ್ಕೊಂಡಿದ್ದೀನಿ. ಗಮ್ ಹಾಕಿ ಇಟ್ಕೊಂಡು ಸ್ವಲ್ಪ ನಾವು ಅದನ್ನು ಥ್ರೆಡ್ನ ಐರನ್ ಮಾಡಿಕೊಂಡ್ರೆ, ಐರನ್ನು ಇಲ್ಲಾಂದರೆ ಸ್ಟ್ರೈಟ್ನಿಂಗಿಂದನೂ ಮಾಡ್ಕೋಬೋದು. ಸ್ಟ್ರೈಟ್ನಿಂಗಿಂದನೂ ಮಾಡಿಕೊಂಡ್ರೆ ಶೈನಿಂಗ್ ನೀಟಾಗಿ ಕಾಣಿಸುತ್ತೆ, ಕುಚ್ಚೆಲ್ಲ ಫಿನಿಶಿಂಗ್ ನೀಟಾಗಿ ಬರುತ್ತೆ ಐರನ್ ಮಾಡ್ಕೊಳ್ಳೋದು ಇಲ್ಲಾಂದರೆ ಸ್ಟ್ರೈಟ್ನಿಂಗ್ ಮಾಡ್ಕೊಳ್ಳೋದ್ರಿಂದ.
ನೋಡಿ, ಇದೇ ಥರ ಎಲ್ಲ ಕುಚ್ಚನ್ನು ನಾವು ಹಿಂಗೆ ಕಟ್ಕೊಂಡು ಹೋಗ್ಬೋದು. ಬೇಗ ಬೇಗನೆ ಆಗುತ್ತೆ. ಈ ಥರ ಬೇಸ್ನ ಒಂದು ಕ್ರೋಶ ಕ್ರೋಶದಿಂದ ಈ ಥರ ಬೇಸ್ ಹಾಕೊಳ್ಳೋದ್ರಿಂದ ಸೀರೆನೂ ಹಾಳಾಗಲ್ಲ, ಆಮೇಲೆ ಬೇಗನೂ ಕಟ್ಕೋಬೋದು ಕುಚ್ಚನ್ನ, ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಅದೊಂದು ಇದು ಒಂದು, ನಾನು ಎರಡನ್ನೂ ಒಂದೊಂದು ಹಾಕ್ತಾಯಿದ್ದೀನಿ. ಮಧ್ಯಕ್ಕೂ ಒಂದು ಫಿಂಗರ್ ಗ್ಯಾಪ್ ಅಷ್ಟು ಪ್ಲೇಸು ಬಿಡ್ತಾಯಿದ್ದೀನಿ. ಕರೆಕ್ಟ್ ನಾಲ್ಕು ನಾಲ್ಕು ಹಾಕ್ಕೊಂಡ್ರೆ ಕರೆಕ್ಟ್ ಆಗುತ್ತೆ. ನಿಮ್ಗೆ ಇನ್ನೂ ಕುಚ್ಚು ಹತ್ತತ್ರ ಬೇಕು, ತುಂಬ ದೂರ ಆಯಿತು ಅಂತ ಅಂದರೆ ಮೂರು ಮೂರು ಚೈನ್ ಹಾಕ್ಕೋಬೋದು. ಕು ನಾವೇನು ಬೇಸ್ ಹಾಕ್ಕೊಂಡ್ವಿ ಅಲ್ವಾ, ನಾನು ನಾಲ್ಕು ನಾಲ್ಕು ಚೈನ್ ಹಾಕ್ಕೊಂಡ್ನಿ ಅಲ್ವಾ, ನೀವು ಅಲ್ಲಿ ಮೂರು ಮೂರು ಹಾಕ್ಕೊಂಡು ಮಾಡ್ಕೋಬೋದು. ಚೆನ್ನಾಗಿ ಕಾಣಿಸುತ್ತೆ. ಈಸಿಯಾಗಿ ಆರಾಮ್ ಒಂದು ಟೂ ಅವರ್ಸಲ್ಲಿ ನಾವು ಈ ಇದನ್ನು ಕುಚ್ಚು ಹಾಕ್ಕೊಳ್ಳೋದು ಮುಗಿಸ್ಕೊಂಬಿಡ್ಬೋದು. ತುಂಬ ಈಸಿಯಾಗಿ ಹಾಕ್ಕೋಬೋದು. ಆಮೇಲೆ ಸೀರೆನೂ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ, ನಾವೇ ಹಾಕ್ಕೊಳ್ಳೋದ್ರಿಂದ ನಮ್ಮ ಖುಷಿನೂ ಜಾಸ್ತಿ ಆಗುತ್ತೆ, ನಮ್ಮ ಸೀರೆಗೆ ನಾವೇ ಹಾಕ್ಕೊಂಡಿದ್ದೀವಿ ಅಂತ. ನೋಡಿ, ಎಲ್ಲದನ್ನು ಇದೇ ಥರ ಕರೆಕ್ಟಾಗಿ ಬರುತ್ತೆ ನೋಡಿ. ನಾನು ಆ ಪ್ಲೇವುಡ್ಡಲ್ಲಿ ಒಂದು ಎರಡು ಸುತ್ತು, ಎರಡು ಸ ಲೈನ್ ಎರಡು ಸರಿ ಸುತ್ತಿ ಇಟ್ಕೊಂಡಿದ್ದೀನಿ. ಪಿಂಕ್ ಕಲರ್ದು ಎರಡು ಸರಿ ಮತ್ತು ಪಿಕಾಕ್ ಬ್ಲೂದು ಎರಡು ಕಲರ್, ಎರಡು ಕಲರ್ನು ನಾನು ಹಂಡ್ರೆಡ್ ಹಂಡ್ರೆಡ್ ಲೈನ್ಸ್ ತೊಗೊಂಡು ಸುತ್ತಿ ಇಟ್ಕೊಂಡಿದ್ದೀನಿ. ನೋಡಿ, ಎಲ್ಲದನ್ನು ಈ ಥರ ಕಟ್ಟಿದರೆ ಸೀರೆ ಫುಲ್ ಫಿನಿಶ್ ಆಯಿತು ನೋಡಿ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಸೀರೆ. ಇವಾಗ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಕುಚ್ಚು ನಿಮಗೆ ಯಾವುದು ತುಂಬ ಬೇಬಿ ಕುಚ್ಚು ಸ್ವಲ್ಪ ಚಿಕ್ಕದಾಗಿದ್ರೇ ಚೆನ್ನಾಗಿ, ತುಂಬ ದೊಡ್ಡದಾಗಿದ್ದರೆ ಚೆನ್ನಾಗಿ ಕಾಣಲ್ಲ. ನಾನು ಫಸ್ಟಿಗೆ ನಾನು ಕಟ್ ಮಾಡಿದಾಗೆ ಒಂದು ಸ್ವಲ್ಪ ಹಂಗೆ ರಫಲ್ಲಿ ಕಟ್ ಮಾಡಿದ್ದೆ, ರಫ್. ಇವಾಗ ನೀವು ಇನ್ನೊಂದು ಸರಿ ಲಾಸ್ಟಲ್ಲಿ ಫಿನಿಶಿಂಗ್ ಕೊಡಬೇಕು ನೀಟಾಗಿ. ಸ್ವಲ್ಪ ನೋಡಿ, ಈ ಥರ ಒಂದು ದೊಡ್ಡದು ಒಂದು ಚಿಕ್ಕದು ಇರುತ್ತಲ್ವ, ನೀಟಾಗಿ ನೋಡ್ಕೊಂಬಿಟ್ಟು ಇನ್ನೊಂದು ಸರಿ ಫೈನಲ್ಲು ಕಟ್ ಮಾಡಿ ನೋಡಿ. ಈ ಥರ ಕರೆಕ್ಟ್ ಸೈಜು ಈ ಈ ಈ ಸೈಜಲ್ಲಿ ಮಾಡಿದರೆ ಸೀರೆ ಕುಚ್ಚು ಚೆನ್ನಾಗಿ ಬರುತ್ತೆ. ತುಂಬ ದೊಡ್ಡದಾಗಿ ಬಿಟ್ಬಿಟ್ರೆ ಅದು ನಾವು ಫೋಲ್ಡ್ ಮಾಡಿಟ್ಟಾಗ ಹಾಳಾಗುತ್ತೆ. ಇಷ್ಟು ಕರೆಕ್ಟಾಗಿದೆ ಇದು ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ನಿಮಗೂ ನೀವು ಒಂದ್ಸರಿ ಈ ವಿಡಿಯೋ ನೋಡಿಬಿಟ್ಟು ನೀವು ಮನೆಯಲ್ಲೇ ಆರಾಮಾಗಿ ಕುಚ್ಚನ್ನ ಹೊರಗಡೆ ಕೊಡ್ದಂಗೆ ನಾವೇ ಹಾಕ್ಕೋಬೋದು. ನೋಡಿ, ಸಖತ್ತಾಗಿ ಬಂದಿದೆ ನೋಡಿ. ಎರಡು, ಅದೊಂದು ಕಲರ್ ಅದೊಂದು ಕಲರು, ಇಲ್ಲಾಂದರೆ ಎರಡೆರಡೂ ಹಾಕ್ಕೋಬೋದು. ಪಿಕಾಕ್ ಬ್ಲೂ ಎರಡು ಮತ್ತು ಪಿಂಕ್ ಎರಡು. ಇವಾಗ ಇನ್ನೊಂದು ಸೀರೆಗೆ ನಾನು ಡಬಲ್ ಶೇಡ್ ಹಾಕೋದು ತೋರಿಸ್ತಾ ಇದ್ದೀನಿ. ಒಂದೇ ಕುಚ್ಚಲ್ಲಿ ಎರಡು ಲೈನ್ ಬರಬೇಕು. ನಾವಲ್ಲಿ ಒಂದೊಂದು ಲಾಸ್ಟ್ ಸೀರೆಯಲ್ಲಿ ಒಂದು ಥ್ರೆಡ್ನ ಹಂಡ್ರೆಡ್ ಹಂಡ್ರೆಡ್ ತೊ ಲೈನ್ ತೊಗೊಂಡಿದ್ವಿ ಅಲ್ವಾ, ಇಲ್ಲಿ ನಾವು ಇದನ್ನು ಡಿವೈಡ್ ಮಾಡ್ಕೋಬೇಕು. ಇವಾಗ ಈ ಸೀರೆ ಕಲರು ಗ್ರೇ ಕಲರು ಮತ್ತು ಪಿಂಕ್ ಕಲರ್ ಇದೆ ಅಲ್ವಾ, ನಾನು ಗ್ರೇ ಫಿಫ್ಟಿ ಲೈನ್ಸು ಮತ್ತು ಪಿಂಕ್ ಫಿಫ್ಟಿ ಲೈನ್ಸ್ ತೊಗೊಂಡಿದ್ದೀನಿ. ಎರಡನ್ನೂ ಫಿಫ್ಟಿ ಫಿಫ್ಟಿ ಅಲ್ವಾ. ಫಸ್ಟ್ ನೋಡಿ, ನಾನು ಗ್ರೇ ಹಾಕ್ಕೊಂಡು ಅದೇ ಸೇಮ್ ಇದೇ ಥರ ಬೇಸ್ ಹಾಕ್ಕೊಂಡಿರೋದು, ನಾನು ಲಾಸ್ಟ್ ಸೀರೆಯಲ್ಲಿ ತೋರಿಸಿದ್ನಲ್ವ ಅದೇ ಥರ ಬೇಸ್ ಹಾಕ್ಕೊಂಡು ಫಸ್ಟು ನಾನು ಅದು ಚೈನ್ ಒಳಗಡೆ ಗ್ರೇ ಕಲರು ಹಾಕ್ಕೊಂಡು ಆಮೇಲೆ ಪಿಂಕ್ ಕಲರ್ ಹಾಕ್ಕೊಂಡಿದ್ದೀನಿ. ಅದನ್ನ ಹಾಕ್ಕೊಂಡು ಈ ಸೀರೆಯಲ್ಲಿ ಸಿಲ್ವರ್ ಕಲರ್ ಇದೆ, ಅದಕ್ಕೋಸ್ಕರ ನಾನು ಥ್ರೆಡ್ಡು ಜರಿ ಥ್ರೆಡ್ನ ಸಿಲ್ವರ್ ಕಲರ್ ತೊಗೊಂಡಿದ್ದೀನಿ, ಮ್ಯಾಚ್ ಆಗುತ್ತೆ ಅಂತ. ಸಿಲ್ವರ್ದು ಜರಿ ಥ್ರೆಡ್ ತೊಗೊಂಡು ನೋಡಿ ಗ್ರೇ ಮತ್ತು ಪಿಂಕ್ ಎರಡನ್ನೂ ಹಾಕ್ಬಿಟ್ಟು ನೀಟಾಗಿ ಅದೇ ಥರ ಒಂದು ಮೂರರಿಂದ ನಾಲ್ಕು ರೌಂಡು ಜರಿ ಥ್ರೆಡ್ನ ಸುತ್ತಬೇಕು. ಅದು ಟೈಟ್ ಆಗೋವರೆಗೂ ಸುತ್ತಬಿಟ್ಟು ನಾವು ಒಂದು ಮೂರು not not ಹಾಕ್ಕೋಬೇಕು. ನಾ ಟೈಟಾಗಿ ಹಾಕ್ಕೊಂಡ್ರೆ ಕುಚ್ಚೇನು ಬಿಚ್ಚಲ್ಲ, ಏನೂ ಇಲ್ಲ, ಸ್ಟಿಫಾಗಿರುತ್ತೆ, ಆಮೇಲೆ ಗಟ್ಟಿಯಾಗೂ ಕೂರುತ್ತೆ, ನೀಟಾಗಿ ಬರುತ್ತೆ ಅದು. ನೋಡಿ ಇವಾಗ ಎರಡು ಲೈನೂ ಎರಡು ದಾರನೂ ಒಂದೇ ಕುಚ್ಚಲ್ಲಿ ಬರುತ್ತೆ, ಎರಡು ಕಲ್ಲರನ್ನು. ನೋಡಿ ಈ ಥರ ಕಾಣಿಸುತ್ತೆ. ಫಸ್ಟು ನಾನು ಗ್ರೇ ಹಾಕ್ಕೊಂಡಿದ್ದೀನಿ, ಆಮೇಲೆ ಪಿಂಕ್ ಹಾಕ್ಕೊಂಡಿದ್ದೀನಿ. ಇವಾಗ ನೋಡಿ ಪಕ್ಕದ್ದು ಒಂದು ಫೋರ್ದು ಬಿಡಬೇಕು, ಫೋರ್ದು ಫೋರ್ ಫೋರ್ ಹಾಕ್ಕೊಂಡಿರ್ತೀವಲ್ವ, ಬಿಟ್ಟು ಒಂದು ಚೈನ್ದು ಬಿಟ್ಟು ಮತ್ತು ನೆಕ್ಸ್ಟು ಇದಕ್ಕೆ ನಾನು ಗ್ರೇ ಮತ್ತು ಪಿಂಕು, ಸ್ಟಾರ್ಟಿಂಗಲ್ಲಿ ನಾವು ಏನು ಗ್ರೇ ಪಿಂಕು ಹಾಕ್ಕೊಂಡಿರ್ತೀವಲ್ಲ ಅದೇ ಥರನೇ ಹಾಕ್ಕೋಬೇಕು. ಫಸ್ಟ್ ಪಿಂಕು ಆಮೇಲೆ ಗ್ರೇ ಹಾಕ್ಕೊಂಡ್ರೂ ಪರವಾಗಿಲ್ಲ. ಫಸ್ಟಲ್ಲಿ ನಾವು ಯಾವ ಥರ ಕಲರ್ ಫಸ್ಟ್ ಹಾಕ್ಕೊಂಡಿರ್ತೀವೋ ಅದೇ ಯೂನಿಫಾರ್ಮಾಗಿ ಅದೇ ಥರನೇ ಸೀರೆ ಮುಗಿಯೋವರೆಗೂ ಹಾಕ್ಕೋಬೇಕು. ಸೇಮ್ ಅದೇ ಥರನೇ ಒಂದು ಚಿಕ್ಕ ಎಮ್ಮಿಂಗ್ ನೀಡಲ್ಗೆ ಎರಡೆಳೆ ನಾನು ಸಿಲ್ವರ್ ಕಲರ್ ಜರಿ ಥ್ರೆಡ್ ತೊಗೊಂಡು ಒಂದು ಮೂರು ರೌಂಡು ಸುತ್ಕೋಬೇಕು, ಟೈಟಾಗಿ ಹಿಡ್ಕೊಂಡು ಸುತ್ತಿ ಆಮೇಲೆ ನಾವು ನಾಟ್ ಹಾಕೋದು. ನಾಟ್ ಹಾಕ್ಬಿಟ್ಟು ಅದನ್ನು ಮತ್ತೆ ಮಧ್ಯದಿಂದ ಇದು ನೀಡಲ್ ಸಹಾಯದಿಂದ ಎಳ್ಕೊಳ್ಳೋದು ಆ ದಾರನ, ಜರಿ ಥ್ರೆಡ್ನ. ಎಳ್ಕೊಂಡಾದಮೇಲೆ ಕಟ್ ಮಾಡಿಕೊಂಡ್ರೆ ಕುಚ್ಚು ನೋಡಿ ಒಂದೇ ಕುಚ್ಚಲ್ಲಿ ಎರಡು ಕಲರು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಇದು. ಡಬಲ್ ಶೇಡು ಈ ಥರ ಏನಾದರೂ ಸ್ಯಾರಿಗಳಿಗೆ ಈ ಥರ ಕುಚ್ಚು ಹಾಕೊಳ್ಳೋದ್ರಿಂದ ಕುಚ್ಚು ಸಖತ್ತಾಗಿ ಕಾಣಿಸುತ್ತೆ ಗೊತ್ತಾ. ಇದು ಈಸಿಯಾಗಿ ಸೇಮ್ ಬೇಬಿ ಕುಚ್ಚು ನಾರ್ಮಲ್ ಕುಚ್ಚು ಥರನೇ ಥ್ರೆಡ್ ಮಾತ್ರ ಎರಡು ಕಲರ್ನ ತೊಗೊಂಡು ನೀಟಾಗಿ ಹಾಕೋಬೇಕು. ನೋಡಿ ಫಸ್ಟು ಗ್ರೇನೇ, ನಾನು ಎಲ್ಲದಕ್ಕೂ ಫಸ್ಟ್ ಗ್ರೇನೇ ಹಾಕಿದ್ದೀನಿ ಅಲ್ವಾ ಸ್ಟಾರ್ಟಿಂಗು. ನಮಗೆ ಪಿಂಕ್ ಫಸ್ಟ್ ಬೇಕು ಅಂದರೆ ನಾವು ಫಸ್ಟ್ ಪಿಂಕ್ ಹಾಕ್ಕೊಂಡು ಹೋಗಬೇಕು. ನಾವು ಫಸ್ಟ್ ಯಾವ ಥರ ಹಾಕ್ಕೊಂಡಿರ್ತೀವೋ ಅದೇ ಥರನೇ ಹಾಕ್ಕೊಂಡು ಹೋಗಬೇಕು. ಹಾಗಾದರೆ ಯೂನಿಫಾರ್ಮಾಗಿ ನೋಡೋಕ್ಕೆ ನೀಟಾಗಿ ಕಾಣಿಸುತ್ತೆ. ಟೈ ಹಿಡ್ಕೊಳ್ಳೋದು ಅಷ್ಟೇ, ನಾವು ನೀಟಾಗಿ ಟೈಟಾಗಿ ಹಿಡ್ಕೊಂಡು ಟೈಟಾಗಿ ಕಟ್ಟಿದರೆ ಕುಚ್ಚು ಏನೂ ಕಟ್ಟಾಗಲ್ಲ, ಬಿಚ್ಚಲ್ಲ. ಟೈಟಾಗಿ ಹಾಕ್ಕೊಂಡು ಇದೇ ಥರ ಎಲ್ಲದನ್ನು ಹಾಕ್ಕೊಂಡು ಹೋಗಬೇಕು. ನೋಡಿ ಇದು ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಗ್ರೇ ಮತ್ತು ಪಿಂಕು ಎರಡೂ ಸಖತ್ತಾಗಿ ಕಾಣುತ್ತೆ ಇದು ಕಲರು. ಆಮೇಲೆ ಸಿಲ್ಕ್ ಥ್ರೆಡ್ಡೂ ಅಷ್ಟೇ, ನಾವು ಐರನ್ ಮಾಡ್ಕೊಳ್ಳೋದು ಇಲ್ಲ ಸ್ಟ್ರೈಟ್ನಿಂಗ್ ಮಾಡ್ಕೊಳ್ಳೋದ್ರಿಂದ ಕುಚ್ಚು ನೀಟಾಗಿ ಶೈನಿಂಗ್ ಕಾಣಿಸುತ್ತೆ, ಆಮೇಲೆ ನೀಟಾಗಿ ಕಾಣಿಸುತ್ತೆ. ನಾವು ಅದು ಶ ಸ್ಟ್ರೈಟ್ನಿಂಗ್ ಮಾಡ್ಕೊಳ್ಳದೆ ಹಂಗೆ ಹಾಕಿದರೆ ಕುಚ್ಚು ಚೆನ್ನಾಗಿ ಬರಲ್ಲ ಅಷ್ಟೊಂದು. ಅದಕ್ಕೆ ನಾವು ಸ್ಟ್ರೈಟ್ನಿಂಗ್ ಮಾಡಿಕೊಂಡ್ರೆ ಸಿಲ್ಕ್ ಥ್ರೆಡ್ಡು ಸ ಚೆನ್ನಾಗಿ ಕಾಣಿಸುತ್ತೆ ಅದು. ನೋಡಿ ಇದೇ ಥರನೇ ನಾನು ಎಲ್ಲದನ್ನು ಹಾಕ್ಕೊಂಡು ಹೋಗ್ತಾಯಿದ್ದೀನಿ. ಕರೆಕ್ಟು ಫಿಫ್ಟಿ ಫಿಫ್ಟಿ ಆದರೆ ಕರೆಕ್ಟ್ ಸಾಕಾಗುತ್ತೆ. ಒಂದು ಕುಚ್ಚಿಗೆ ಟೂ ಹಂಡ್ರೆಡ್ ಆದರೆ ಕರೆಕ್ಟ್ ಆಗುತ್ತೆ. ಅದು ತುಂಬ ದಪ್ಪನೂ ಆಗಲ್ಲ, ತುಂಬ ತೆಳ್ಳನೂ ಆಗಲ್ಲ, ಕರೆಕ್ಟಾಗಿ ಬರುತ್ತೆ. ನೋಡಿ ಒಂದು ನಾಲ್ಕು ರೌಂಡ್ ಆದ್ರೂ ನಾವು ಟೈಟಾಗಿ ಹಿಡ್ಕೊಂಡು ಸುತ್ಕೋಬೇಕು. ಸುತ್ತಕೊಂಡು ಆಮೇಲೆ ಒಂದು ಮೂರು ಗಂಟೆ ಹಾಕಿದರೆ ನೋಡಿ ರೆಡಿ ಆಗುತ್ತೆ ಕುಚ್ಚು.
ನಮ್ಗೆ ಆಮೇಲೆ ಲೆಂತೂ ಅಷ್ಟೇ, ತುಂಬ ಉದ್ದನೂ ಚೆನ್ನಾಗಿ ಕಾಣಲ್ಲ. ಈ ಥರ ನಾನು ಮತ್ತೆ ಇನ್ನೊಂದು ಸರಿ ರಫಾಗಿ ಹಂಗೆ ಕಟ್ ಮಾಡಿದ್ದೀನಿ. ಲಾಸ್ಟಲ್ಲಿ ಎಲ್ಲ ಕುಚ್ಚನ್ನು ಹಾಕ್ಬಿಟ್ಟು ಮತ್ತೆ ಇನ್ನೊಂದು ಸರಿ ನೀಟಾಗಿ ಒಂದೇ ಅಳತೆ ಕಟ್ ಮಾಡಿದರೆ ನೋಡಿ ಸಖತ್ತಾಗಿ ಕಾಣಿಸುತ್ತೆ. ನೋಡಿ, ಒಂದೇ ಕುಚ್ಚಲ್ಲಿ ಡಬಲ್ ಶೇಡು ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಿಮಗೂ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.